ಮೈಸೂರು ಜಿಲ್ಲಾ ಕಾಂಗ್ರೆಸ್ ನೂತನ ಕಟ್ಟಡ ಇಂದಿರಾ ಗಾಂಧಿ ಕಾಂಗ್ರೆಸ್ ಭವನದ ಶಂಕುಸ್ಥಾಪನೆಯನ್ನು ಸಿಎಂ ಸಿದ್ದರಾಮಯ್ಯ ಹಾಗೂ ಕೆಪಿಸಿಸಿ ಅಧ್ಯಕ್ಷರೂ ಆದ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಇಂದು ನೆರವೇರಿಸಿದರು ಇದೇ ಸಂದರ್ಭದಲ್ಲಿ ಸಚಿವರಾದ ಎಚ್ ಸಿ ಮಹದೇವಪ್ಪ ವೆಂಕಟೇಶ್ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ರಾಜ್ಯಾಧ್ಯಕ್ಷ ಎಚ್ಎಂ ರೇವಣ್ಣ ಉಪಾಧ್ಯಕ್ಷ ಪುಷ್ಪ ಅಮರ್ನಾಥ್ ಶಾಸಕರಾದ ತನ್ವೀರ್ ಶೇಟ್ ಹರೀಶ್ ಗೌಡ ದರ್ಶನ್ ಧ್ರುವ ನಾರಾಯಣ್ ರವಿಶಂಕರ್ ಎಂಎಲ್ ಸಿ ಯತೀಂದ್ರ ಸಿದ್ದರಾಮಯ್ಯ ಮಾಜಿ ಸಂಸದ ವಿಎಸ್ ಉಗ್ರಪ್ಪ ಮಾಜಿ ಶಾಸಕ ಸೋಮಶೇಖರ್ ಜಿಲ್ಲಾ ಮುಖಂಡರಾದ ಮೂರ್ತಿ ವಿಜಯ್ ಕುಮಾರ್ ಶಿವಣ್ಣ ಕಾಂಗ್ರೆಸ್ ವಕ್ತಾರ ಲಕ್ಷ್ಮಣ್ ಹಾಗೂ ಮತ್ತಿತರರು ಹಾಜರಿದ್ದರು ಇದು ಕಾಂಗ್ರೆಸ್ ಭವನ ಹೆಸರಿಗೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಇದೊಂದು ದೇವಸ್ಥಾನ ಕಾಂಗ್ರೆಸ್ ಕಾಂಗ್ರೆಸ್ನ ತಿಳಿಸ್ತಾರೆ ಪ್ರಜಾಪ್ರಭುತ್ವದನ್ನ ಉಳಿಸುವಂತ ಒಂದು ದೊಡ್ಡ ಸೌಲಭ್ಯ ಇದನ್ನ ನೀವೆಲ್ಲ ಸಿದ್ದರಾಮಯ್ಯನವರು ಯತೀಂದ್ರ ಅವರು ಮಾದೇವಟ್ನವರು ವೆಂಕಟೇಶ್ನವರು ಮಾಡ್ತಾರೆ ಅನ್ನೋದು ಮುಖ್ಯ ಅಲ್ಲ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಇಲ್ಲಿ ಮಾಡಬೇಕು ನಿಮ್ಮ ಕೈಲಿ ಐನೂರು ಕೊಡಕಾಗ್ತದೋ ಸಾವಿರ ಕೊಡಕಾಗ್ತದೋ ಈಗ ನಮ್ಮ ನಮ್ಮ ಇವರು ಪ್ರೇಮ್ ಕುಮಾರ್ ಐದು ಲಕ್ಷ ಕೊಟ್ಟಿದ್ದಾರೆ ಇನ್ನು ಪುಷ್ಪುಮಾರ್ ಅತ್ಯಷ್ಟು ಕೊಡ್ತಾರೋ ಅದೆಲ್ಲ ಅದು ಮುಖ್ಯ ಅಲ್ಲ ಕಾರ್ಯಕರ್ತರು ದುಡ್ಡು ಕೊಡ್ಬೇಕು ನೂರು ರೂಪಾಯಿ ಆಗ್ತದೆ ಸಾವಿರ ರೂಪಾಯಿ ಆಗ್ತೀ ನಂದು ಒಂದು ಕಲ್ಲು ಕಟ್ಟಡ ಇದರಲ್ಲಿ ಇದೆ ಅನ್ನೋ ಒಂದು ಭಾವನೆ ನಿಮ್ಮ ಮುಂದಿನ ಕುಟುಂಬಕ್ಕೆ ನೀವು ಹೇಳಬೇಕು ಆ ರೀತಿ ಮಾಡಬೇಕು ಈಗ ತನ್ವೀರ್ ಶೇಟ್ ಅವರು ಮತ್ತು ತಿವಾರಿ ಅವರು ನಾವೆಲ್ಲ ರಿಕ್ವೆಸ್ಟ್ ಮಾಡಿಕೊಂಡಾಗ ಅವರು ಅವ್ರದೇ ಟ್ರಸ್ಟ್ ಅಂತ ಮಾಡ್ಕೋಬೋದಾಗಿತ್ತು ನಾನು ಕಾಂಗ್ರೆಸ್ ಪಕ್ಷ ಇದ್ದಿದ್ದೇನೆ ಕಾಂಗ್ರೆಸ್ ಪಕ್ಷ ಐದು ಬಾರಿ ನನಗೆ ಟಿಕೆಟ್ ಕೊಟ್ಟಿದೆ ಆರು ಬಾರಿ ಟಿಕೆಟ್ ಕೊಟ್ಟಿದೆ ನಾನು ಸಹಾಯ ಮಾಡಬೇಕು ಅಂತ ಹೇಳಿ ಅವರು ಇವತ್ತು ನೇರವಾಗಿ ಇಡೀ ಆಸ್ತಿಯನ್ನ ಕಾಂಗ್ರೆಸ್ ಪಕ್ಷಕ್ಕೆ ವರ್ಗಾವಣೆ ಮಾಡಿದ್ದಾರೆ ಅವರಿಗೆ ನಾನು ಈ ಸಂದರ್ಭದಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿ ಅಧ್ಯಕ್ಷನಾಗಿ ನಾನು ಅಭಿನಂದ ಸಲ್ಲಿಸಿದ ಮೂರು ಕಾಂಗ್ರೆಸ್ಗೆ ಗಾಂಧೀಜಿ ಅವರು ಕಾಂಗ್ರೆಸ್ನ ನಾಯಕತ್ವ ವಹಿಸಿ ನೂರು ವರ್ಷ ಆಗಿದೆ ಆ ಸ್ಥಾನದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂತಿದ್ದಾರೆ ಅದ್ರ ನೆನಪಿನಲ್ಲಿ ನೂರು ಕಡೆ ಕಟ್ಟಡ ಕಟ್ಟಬೇಕು ಅಂತ ತೀರ್ಮಾನ ಮಾಡಿದ್ದೇನೆ ಇಲ್ಲೇ ಹೇಳ್ತಾ ಇದ್ದೀನಿ ಧ್ರುವ ನಾರಾಯಣ್ಗೆ ರವಿಶಂಕರ್ಗೆ ವೆಂಕಟೇಶ್ಗೆ ಈ ಜಿಲ್ಲೆಯ ಯಾರು ಶಾಸಕರುಗಳಿದ್ದಾರೆ ನಿಮ್ಮ ಗುರುತುಗಳನ್ನು ನೀವು ಬಿಟ್ಟುಕೋಬೇಕು ನೀವು ಪರ್ಮನೆಂಟ್ ಇಲ್ಲ ನಾನು ಪರ್ಮನೆಂಟ್ ಇಲ್ಲ ಯಾರು ಪರ್ಮನೆಂಟ್ ಇಲ್ಲ ಇಲ್ಲಿ ನಿಮ್ಮ ಕಾಲದಲ್ಲಿ ಏನು ನಾನು ಆಗಾಗ ಒಂದು ಮಾತು ಹೇಳ್ತಾ ಇದ್ದೀನಿ ನೀವೆಲ್ಲ ನೆನಪು ಮನುಷ್ಯನ ಹುಟ್ಟು ಆಕಸ್ಮಿಕವಾದದ್ದು ಸಾವು ಅನಿವಾರ್ಯ ಜನನ ಉಚಿತ ಮರಣ ಖಚಿತ ಅಂತ ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನ್ ಮಾಡ್ತೀವಿ ಅಂತ ಬಹಳ ಮುಖ್ಯ ಈಗ ತನ್ವೀರ್ ಶೇಟ್ ದೇವರಾಜಸವ್ನ ಜಯದೇವರಾಜ್ನ ತಿವಾರಿಯವ್ರನ್ನ ಎಲ್ಲರೂ ಕೂಡ ಇವತ್ತು ಮತ್ತು ತನ್ವೀರ್ ಶೇಟ್ ಅವ್ರನ್ನ ವಜೀತ್ ಸೇಠ್ರವ್ರನ್ನೆಲ್ಲ ಕೂಡ ನೆನೆಸ್ಕೊಂಡ್ರು ಹಾಗೆ ನಿಮ್ಮನ್ನು ಕೂಡ ಇಂಥ ಕಾಲದಲ್ಲಿ ಇಂತ ಒಂದು ಕಟ್ಟಡವನ್ನ ಕಟ್ಟಿದ್ರು ಅಂತೇಳಿ ಎಮ್ ಎಲ್ ಎ ಮನೆಯಲ್ಲಿ ಆಫೀಸ್ ಮಾಡ್ಕೊಳ್ಳೋದು ಮುಖ್ಯ ಅಲ್ಲ ಅದು ಕಾಂಗ್ರೆಸ್ ಕಚೇರಿ ಆಗುವುದಿಲ್ಲ ಅದರಿಂದ ಇದು ಪರ್ಮನೆಂಟಾಗಿ ಉಳಿತದೆ ನಾನು ಬೇಕಾದ ಸತಿ ಸಿದ್ದರಾಮಯ್ಯವ್ರತ್ರ ಮಾದೇವರ ಹತ್ರ ಗಲಾಟೆ ಮಾಡಿದ್ದೀನಿ ಹಿಂದೆ ಎಲ್ಲ ಹಿಂದೆ ಕಾಲದಲ್ಲೇ ನೀವು ಒಂದೇ ಮಾಡಬೇಕಾಗಿತ್ತು ಅನ್ನೋದನ್ನು ಕೂಡ ಅವ್ರು ಒಪ್ಕೊಂಡಿದ್ರು ಸೊ ಈಗ ತಡ ಆಯಿತು ಸತಿ ಈಗಲೂ ಕೂಡ ಭಾಳ ದೊಡ್ಡ ಮನಸ್ಸು ಮಾಡಿ ನಾಯಕತ್ವ ವಹಿಸ್ಕೊಂಡು ಕಟ್ಟಿದ್ದಾರೆ ಈ ಬಿಲ್ಡಿಂಗ್ನ ನಾನು ಸ್ವಲ್ಪ ಏನೇನು ಒಳಗಡೆ ಮಾಡಿಫಿಕೇಶನ್ ಏನು ಮಾಡಿದಾರೋ ಸಾಕು ಇದನ್ನು ಜಲ್ದಿ ಕಾಂಟ್ರಾಕ್ಟ್ರಾಗಿ ಹಿಡಿದು ಮಾಡಬೇಕು ನಾನು ಎಮ್ ಎಲ್ ಎಗಳಿಗೆ ಮತ್ತು ಬ್ಲಾಕ್ ಅಧ್ಯಕ್ಷಗಳಿಗೆ ಗೆದ್ದಿರೋ ಕಡೆ ಸೋತಿರೋ ಕಡೆ ಫಸ್ಟು ಈ ಜವಾಬ್ದಾರಿನ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಿದಾಗ ಮಾತ್ರ ನಿಮಗೆ ನಿಮ್ಮ ಜೀವನದಲ್ಲಿ ಕಾಂಗ್ರೆಸ್ ನಿಮಗೆ ಟಿಕೆಟ್ ಕೊಟ್ಟು ಎಮ್ ಎಲ್ ಎ ಮಾಡೋದಕ್ಕೆ ನಿಮಗೆ ಸಾತ್ಕ ಆಗ್ತದೆ ಇಲ್ಲ ಅಂತಂದರೆ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಕೊಡುಗೆ ಕೊಟ್ಟಂಗೆ ಏನೂ ಆಗುದಿಲ್ಲ ಅನ್ನೋದನ್ನು ಹೇಳಲಿಕ್ಕೆ ನಾನು ನಿಮಗೆ ಯಾವ ಸಂಕೋಚನೂ ಇಲ್ಲದೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ಇಲ್ಲಿ ಕಾರ್ಯಾಧ್ಯಕ್ಷರು ನಮ್ಮ ತನ್ವೀರ್ ಶೆಟ್ಟಿದ್ದಾರೆ ಉಪಾಧ್ಯಕ್ಷ ಉಗ ಉಗ್ರಪ್ಪ ಇದ್ದಾರೆ ನೀವು ಎಲ್ಲ ಬ್ಲಾಕ್ನಲ್ಲೂ ಸ್ವಲ್ಪ ಮಾನಿಟರ್ ಮಾಡಬೇಕು ಇನ್ನೆಲ್ಲೆಲ್ಲಿ ಜಾಗ ಇಲ್ಲ ಅಂತ ಹೇಳಿ ಇವರು ರೆಕಮೆಂಡ್ ಮಾಡಿ ಕಳಿಸ್ಲಿ ಅಲ್ಲಿ ಬೈರತಿ ಸುರೇಶ್ ಇದ್ದಾರೆ ಈ ಕಡೆ ಇವರು ಇದ್ದಾರೆ ನಮ್ಮ ಕೃಷ್ಣ ಬೈರೇಗೌಡರು ಇದ್ದಾರೆ ಅವ್ರ ಆಫೀಸಲ್ಲಿ ಪ್ರತ್ಯೇಕವಾದ ಅವ್ರು ನೇಮಕ ಮಾಡಿದ್ದಾರೆ ನನ್ನ ಆಫೀಸಲ್ಲೂ ನಾನು ನೇಮಕ ಮಾಡಿದ್ದೀನಿ ಇದನ್ನು ಫಾಲೋ ಮಾಡಿಸ್ತೀನಿ ಇಲ್ಲ ಈಗ ಮೊನ್ನೆ ತಾನೇ ಉದಯ ಉದಿಯ ದುಡ್ಡು ಕೊಟ್ಟು ಸ್ವಂತ ಮದ್ದೂರಲ್ಲಿ ಗಿಫ್ಟ್ ಮಾಡಿದ್ರು ನಮ್ಮ ಎನ್ ಟಿ ಶ್ರೀನಿವಾಸ್ ಗಿಫ್ಟ್ ಮಾಡಿದ್ರು ರೋಣ ಶಾಸಕರು ಗಿಫ್ಟ್ ಮಾಡಿದ್ದಾರೆ ಹಂಗೆ ಐದಾರು ಜನ ಸಂತೋಷ್ ಲಾಡ್ ಗಿಫ್ಟ್ ಮಾಡಿದ್ದಾರೆ ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ಗಿಫ್ಟ್ ಮಾಡಿದ್ದಾರೆ ನಾನು ನನ್ನ ರಾಮನಗರದಲ್ಲಿ ಗಿಫ್ಟ್ ಮಾಡ್ತಾ ಇದ್ದೀನಿ ಯಾರೇ ಕಟ್ಟಡ ಶುರು ಮಾಡಿಬಿಟ್ಟಿದ್ದೀನಿ ಹಂಗೆ ಬೇಕಾದಷ್ಟು ನೀವೇ ಎಮ್ ಎಲ್ ಎಗಳೇ ಮಾಡ್ಬೋದು ಏನು ದೊಡ್ಡದೇನಿಲ್ಲ ನಿಮ್ಮ ಮನೆಗಳು ಕಟ್ಬಿಡೋದಿಲ್ವ ನೀವು ಎಷ್ಟೋ ಸಮುದಾಯಗಳನ್ನ ದೇವಸ್ಥಾನಗಳನ್ನ ಊರವ್ರು ಬಂದು ಕೇಳಿದ್ರು ಅಂತ ಎಲ್ಲ ಕಟ್ಟಕ್ಕೆ ಒಡ್ತೀರಿ ಕಾಂಗ್ರೆಸ್ ಕಚೇರಿ ಕಟ್ಟಕ್ಕೆ ಏನು ಕಷ್ಟ ಎಮ್ ಎಲ್ ಎಗಳಿಗೆ ನೀವು ಇದಕ್ಕೆ ಮುಂದಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ ಭಾಳ ವಿಚಾರ ಮಾತಾಡೋದಿದ್ದೆ ಈಗ ಬೇಡ ಇನ್ನು ಭಾಳ ದೊಡ್ಡ ಇರಬೇಕು ಈಗೆಲ್ಲ ಇಲ್ಲಿ ಅನೌನ್ಸ್ ಮಾಡಿ ಇಲ್ಲೆಲ್ಲ ಕರ್ಸ್ಬಿಟ್ಟು ಸ್ಟೇಜ್ ಮೇಲೆ ಯಾರನ್ನು ಯಶಸ್ ಕೊಡ್ತೀನಿ ಅಂತೇಳಿ ಏಳ್ಸೋನಿದ್ದೆ ನಾನು ಇಬ್ಬರು ಮಂತ್ರಿಗಳು ಹೊರಟೋದ್ರು ಅವ್ರಿಗೆ ಅವ್ರ ಮುಂದೆ ಹೇಳಿಸ್ಬೇಕಾಯ್ತು ಎಲ್ಲರ ಕೈಲೂ ಹಾಕ್ಸ್ಬೇಕಾಯ್ತು ಎಲ್ಲರೂ ಕನಿಷ್ಠ ಈಗ ರಾಮನಗರದಲ್ಲಿ ನಮ್ಮ ಎಮ್ ಎಲ್ ಎ ರಾಮಲಿಂಗಾರೆಡ್ಡಿ ಅವರು ಒಂದು ಜಿಲ್ಲಾ ಮಂತ್ರಿ ಒಂದು ಕೋಟಿ ಕೊಡ್ತೀನಿ ಅಂತ ಹೇಳಿದ್ರು ನಮ್ಮ ಇಕ್ಬಾಲ್ ಹುಸೇನ್ ಅವರು ಒಂದು ಕೋಟಿ ಕೊಡ್ತೀನಿ ಅಂತ ಹೇಳಿದ್ರು ರೇವಣ್ಣ ಅವರು ಅನೌನ್ಸ್ಮೆಂಟ್ ಮಾಡಿದ್ರು ಬೇರೆಯವರೆಲ್ಲ ಎಮ್ ಎಲ್ ಎಗಳೆಲ್ಲ ಅವರು ಕಚೇರಿ ಮಾಡೋ ಜೊತೆಗೆ ಐವತ್ತೈವತ್ತು ಲಕ್ಷ ಕೊಡ್ತೀನಿ ಅಂತ ಅನೌನ್ಸ್ಮೆಂಟ್ ಮಾಡಿದ್ರು ಅವೆಲ್ಲ ಕೂಡ ಇದೆ ಹಂಗೆ ನಿಮ್ಮನ್ನೂ ಮಾಡಬೇಕು ಅಂತಿದೆ ಈಗೆಲ್ಲ ಚೀಫ್ ಮಿನಿಸ್ಟರ್ ಮುಂದೆ ನಿಮಗೆಲ್ಲ ಸ್ವಲ್ಪ ಉಲ್ಪರ್ ಮಾಡಬೇಕಾಗಿತ್ತು ಇನ್ನೊಂದು ದಿನ ಯಾವುದಾದ್ರು ಒಂದು ಈ ಕಟ್ಟಡ ಶುರು ಆಗಲಿ ನಿಮ್ಮನ್ನೆಲ್ಲ ಸೇರ್ಸ್ತೀನಿ ರೆಡಿ ಮಾಡ್ಕೊಂಡಿರಿ ಕಾರ್ಯಕರ್ತರು ರೆಡಿ ಮಾಡ್ಕೊಂಡಿರಿ ಎಲ್ಲರ ಮುಂದೆ ಮಾಡಿ ಸ್ವಲ್ಪ ದಾಖಲೆ ನೀವೆಲ್ಲ ಹೋಗ್ಬೇಕಾಗ್ತದೆ ಆ ದೃಷ್ಟಿಯಲ್ಲಿ ಮಾತಾಡೋಣ ನಾನು ಬೇರೆ ಬೇರೆ ವಿಚಾರ ಇಲ್ಲಿ ಏನು ಹಂಚ್ಕೊಳ್ಳೋದು ಏನೂ ಇಲ್ಲ ಈ ಭೂಮಿ ಪೂಜೆಗೆ ಬರಲೇಬೇಕು ಅನ್ನೋ ದೃಷ್ಟಿಯಿಂದ ನಾನು ಇಲ್ಲಿ ಬಂದಿದ್ದೀನಿ ಸದ್ಯ ತಡವಾದರೂ ಕೂಡ ಇದನ್ನು ಇದೊಂದು ದೊಡ್ಡ ಕೆಲಸನ ಇವತ್ತು ನಾವು ತೆಗೆದುಕೊಂಡಿದ್ದೇವೆ ಸೊ ಭಾಳ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಕಾರ್ಯಾಧ್ಯಕ್ಷರು ಭಾಳ ಜವಾಬ್ದಾರಿಯಿಂದ ಇದನ್ನು ಭಾಳ ಈ ಕೆಲಸವನ್ನು ಮಾಡಿಕೊಂಡು ಬಂದಿದ್ದಾರೆ ಅವರ ಪಕ್ಷ ನಿಷ್ಠೆಗೆ ಅವರ ನಾಯಕತ್ವಕ್ಕೆ ಅವರ ಸಂಘಟನೆಗೆ ನಿಜವಾಗ್ಲೂ ನನಗೆ ಭಾಳ ಸಂತೋಷ ಇದೆ ನೀವೆಲ್ಲ ಸೇರಿ ಕಾರ್ಯಕರ್ತರು ಪಾಪ ಏನು ಸಿಗ್ಲಿ ಸಿಗದೆ ಹೋಗಲಿ ನೀವೆಲ್ಲ ಹಗ್ಲು ರಾತ್ರಿ ದುಡಿದು ಈ ಪಕ್ಷನ ಉಳಿಸ್ಕೊಂಡು ಬಂದಿದ್ದೀರಿ ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ನನ್ನೊಂದು ಕೋಟಿ ನಮಸ್ಕಾರ ತಿಳಿಸಿ ನನ್ನ ಮಾತನ್ನು ನಿಮ್ಸ್ತೇನೆ ಎಲ್ಲರಿಗೂ ನಮಸ್ಕಾರ